ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಏನಂದರೆ ಹೂಕೋಸಿನಿಂದ ಪಲ್ಯ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ನೀವು ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಟೇಸ್ಟ್ ಹೇಗಿರುತ್ತೆ ಅಂತ. ಸೊ ನಾನು ಮೊದಲಿಗೆ ಒಂದು ಪಾತ್ರೆಗೆ, ಪಾತ್ರೆ ಬದಲು ನಾನು ಕುಕ್ಕರ್ಗೆ ಹಾಕೊತಾ ಇದ್ದೀನಿ. ನೀವು ಪಾತ್ರೆಗೆ ಇಟ್ಕೊಂಡ್ರೂ ಆಗ್ತೈತೆ. ಒಂದು ಪಾತ್ರೆಗೆ ಬಿಸಿನೀರು ಚೆನ್ನಾಗಿ ಸುರಿಯೋ ಸುಡೋ ಥರ ನೀರು ಹಿಡ್ಕೊಂಡು ಆ ನೀರಿಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪಿನ ಪುಡಿಯನ್ನು ಕೂಡ ಹಾಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಕುದ್ಲಿಕ್ಕೆ ಬಿಡಿ. ನಂತರ ಏನು ಮಾಡಿ ಅಂದರೆ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಮತ್ತು ತೊಳೆದು ಇಟ್ಕೊಂಡಿರೋಂಥ ಹೂಕೋಸು ಏನಿರುತ್ತೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನಾವು ಏನಕ್ಕೆ ಈ ಥರ ಬಿಸಿನೀರು ಮತ್ತು ಅರಿಶಿನ ಉಪ್ಪಿನ ಪುಡಿ ಹಾಕೊಂಡು ಮಾಡ್ತಾಯಿದ್ದೀವಿ ಅಂದರೆ, ಹೂಕೋಸಿನಲ್ಲಿ ತುಂಬ ಹುಳ ಮತ್ತು ಕ್ರಿಮಿಕೀಟಗಳು ಜಾಸ್ತಿ ಇರುತ್ತೆ. ಸೊ ಅದೆಲ್ಲ ಹೋಗಬೇಕು, ಅದೆಲ್ಲ ಸತ್ತೋಗ್ಬೇಕು ಅಂತ ಅನಿಸಿದ್ರೆ ಅಂತ ಇದ್ದರೆ, ಸೊ ಇದು ಎಲ್ಲನೂ ಒಂದು ಈ ಥರ ಬಿಸಿನೀರು ಒಳಗಡೆ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಹಾಕ್ಕೊಳ್ಳಿ. ಸೊ ಅದೆಲ್ಲ ಏನಾಗ್ತೈತಿ ಅಂದರೆ ಆ ಬಿಸಿ ಮತ್ತು ಅರಿಶಿನ ಉಪ್ಪು ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ನೀಟಾಗಿ ಹೋಗ್ತೈತೆ. ಈ ಕ್ರಿಮಿಕೀಟ ಏನಿರುತ್ತೆ ಅದೆಲ್ಲ ಸತ್ತೋಗ್ತವೆ. ಸೊ ನೆಕ್ಸ್ಟಿಗೆ ನಾನು ಅದನ್ನು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಹಾಗೆ ಸಾಸಿವೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾವು ಮುಂಚೆ ಯಾವಾಗಲೂ ಹೂಕೋಸಿನ ಪಲ್ಯ ಸ್ಟಾ ಮಾಡಿರಲಿಲ್ಲ. ಸೊ ನೋಡುವ ಅಂತ ಈ ಸಲ ಮಾಡಿದ್ದೆ. ಅದು ಟೇಸ್ಟ್ ಏನು ಸಖತ್ತಾಗಿತ್ತು ಅಂದರೆ ಚಪಾತಿ, ದೋಸೆ, ಪೂರಿ, ರೊಟ್ಟಿ ಯಾವುದಕ್ಕಾದರೂ, ಕೊನೆ ಪಕ್ಷ ಅನ್ನ ರೈಸ್ ಊಟ ಮಾಡಬೇಕಾದ್ರೂ ಸೈಡಿಗೆ ಇಟ್ಕೊಂಡು ಊಟ ಮಾಡೋಕ್ಕೂ ಸಹಿತ ತುಂಬ ಟೇಸ್ಟಾಗಿರುತ್ತೆ. ನಾನು ಇದನ್ನು ಮಾಡಿದ್ದೆ ತಿಂದ ಕೂಡಲೇ ಅಂದ್ಕೊಂಡೆ ಏನು ಟೇಸ್ಟ್ ಇದೆ, ಇದನ್ನು ಇಷ್ಟು ದಿನದವರೆಗೂ ನಾನು ಏನಕ್ಕೆ ಮಾಡಲಿಲ್ಲ ಅಂತ. ಸೊ ಆ ನಂತರ ನಾನೀಗ ಕಾ ಕ್ಯಾಪ್ಸಿಕಮ್ ಹಾಕ್ಕೊಂಡು ಅದಕ್ಕೇ ಮತ್ತು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರೋಂಥ ಈರುಳ್ಳಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎರಡೂ ನೀಟಾಗಿ ಮಿಕ್ಸ್ ಆಗಬೇಕು. ಮತ್ತು ನೀರುಳ್ಳಿ ಏನಿರುತ್ತೆ ಅದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ ಹೂಕೋಸು ಬಿಸಿನೀರಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ನಂತರ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸಿ ನೀಟಾಗಿ ಫ್ರೈ ಮಾಡ್ಕೊಬೇಕು.
ಸೊ ಅದು ಬೇಯೋಷ್ಟರಲ್ಲಿ ನಾವು ಇದನ್ನು ನೀಟಾಗಿ ಶೋಧಿಸ್ಕೊಂಡು ಬರೋಣ. ನೀರೆಲ್ಲ ತೆಗೆದು ಮತ್ತು ಬರೀ ಹೂಕೋಸನ್ನು ಮಾತ್ರ ತೊಗೊಂಡು ಬರೋಣ. ಸೊ ಈಗ ತರಕಾರಿ ಇದು ಏನಿರುತ್ತೆ ಟೊಮೆಟೊ, ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದಕ್ಕೇ ಇನ್ನೊಂದು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಿ. ಏನಂದರೆ ತಣ್ಣೀರನ್ನ ಆ್ಯಡ್ ಮಾಡಿದರೆ ಅದೇನಾಗ್ತೈತೆ, ಮತ್ತೆ ಗಟ್ಟಿ ಗಟ್ಟಿ ಆಗ್ತೈತೆ ಟೊಮೆಟೊ, ಅದು ಸ್ವಲ್ಪ ಬೇಯಲಿಕ್ಕೆ ಲೇಟ್ ಆಗ್ತೈತೆ. ಸೊ ಬಿಸಿನೀರನ್ನ ಆ್ಯಡ್ ಮಾಡಿದರೆ ಅದು ಹೆಂಗೆ ಇರುತ್ತೆ, ನೀಟಾಗಿ ಮೆನ್ ಬೇಯೋಕ್ಕೆ ಸಪೋರ್ಟ್ ಮಾಡ್ತೈತೆ. ಸೊ ನಂತರ ನಾನು ಅದಕ್ಕೆ ಟೂ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ಪೂನ್ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇದು ಯಾವ ರೀತಿ ಅನ್ನಿಸ್ತಾ ಇದೆ ಅಂದರೆ, ಸೇಮ್ ನಾವು ಟೊಮೆಟೊ ಗೊಜ್ಜು ಮಾಡ್ತಾಯಿರ್ತೀವಿ, ನಾನು ನಾನು ಮಾಡೋ ಥರ ಇದು ಟೊಮೆಟೊ ಗೊಜ್ಜು ಏನು ಮಾಡ್ತೇವೆ ಅದೇ ಥರ ಇದೆ. ಸೊ ಅದಕ್ಕೆ ಹೂಕೋಸನ್ನು ಆ್ಯಡ್ ಮಾಡೋದು ಅಷ್ಟೇ. ಸೊ ಇವಾಗ ಹೂಕೋಸನ್ನ ಶೋಧಿಸ್ಕೊಂಬಂದಿದ್ದು ಹೂಕೋಸನ್ನು ಕೂಡ ಅದರೊಳಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೂಕೋಸು ಟೊಮೆಟೊ ಜೊತೆಗೆ ಮಿಕ್ಸ್ ಆಗಿ ಮಸಾಲ ಎಲ್ಲ ಹಿಡಿಯೋ ಥರ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಬೇಯಲಿಕ್ಕೆ ಬಿಡಿ. ಹಾಗೆ ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿ ತೆಗೆದಿಟ್ಕೊಳ್ಳಿ. ನಾನು ಇದು ಹೂಕೋಸಿನ ಪಲ್ಯಕ್ಕೆ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ರೊಟ್ಟಿ ಕೂಡ ಮಾಡ್ಕೊಂಡಿದ್ದೇನೆ. ನನ್ನ ಮಕ್ಕಳು ಮತ್ತು ನಮ್ಮತ್ತೆ, ಮಾವ, ಅಮ್ಮ, ನಮ್ಮ ಯಜಮಾನ್ರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು ಹೂಕೋಸಿನ ಪಲ್ಯ ಮತ್ತು ರೊಟ್ಟಿನ. ನಿಮ್ಗೆ ಯಾರಿಗಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.